Chikkaballapur ಜಿಲ್ಲೆ ಬಯಲುಸೀಮೆ ಪ್ರದೇಶ. ಇಲ್ಲಿ ಅಂತರ್ಜಲ ಇಲ್ಲವೇ ಮಳೆ ಎರಡರಿಂದ ಮಾತ್ರ ಬೆಳೆ ಬೆಳೆಯಲು ಸಾಧ್ಯ. ಆದರೆ ಕಳೆದ ಹಲವು ವರ್ಷಗಳಿಂದ ಈ ಎರಡೂ ಜಲಮೂಲಗಳಿಗೆ ಪೆಟ್ಟು ಬಿದ್ದ ಪರಿಣಾಮ ಈ ಜಿಲ್ಲೆಯ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆರಂಭದಲ್ಲಿ ಮಳೆಯಾದರೆ ಕಾಯಿ ಕಟ್ಟುವ ವೇಳೆ ಕೈಕೊಡೋದು, ಇಲ್ಲವೇ ಆರಂಭದಲ್ಲಿಯೇ ಬಿತ್ತನೆ ಮಾಡದಂತೆ ಸಂಕಷ್ಟಕ್ಕೆ ಈಡು ಮಾಡೋದು ವರುಣನಿಗೆ ಸಾಮಾನ್ಯವಾಗಿದ್ದು, ಪ್ರತಿ ವರ್ಷ ರೈತ ನೆಮ್ಮದಿಯಾಗಿ ಬೆಳೆ ಕೈಗೆ ಪಡೆಯಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಾರಿ ಮುಂಗಾರು ಪೂರ್ವದಲ್ಲಿ ಅಬ್ಬರಿಸಿ ಬೊಬ್ಬರಿದ ವರುಣ ಉತ್ತಮ ಮಳೆಯಾಗುವ ಆಸೆ ಮೂಡಿಸಿದ್ದ. ಇದರಿಂದ ರೈತರು ಕಳೆದ ವರ್ಷ ಕಳೆದುಕೊಂಡ ನಷ್ಟದ ಬಗ್ಗೆ ಚಿಂತೆ ಮಾಡದೆ ತಮ್ಮ ಜಮೀನು ಉಳುಮೆ ಮಾಡಲು ಭೂಮಿಗೆ ಇಳಿದಿದ್ದರು. ಆದರೆ ಮುಂಗಾರು ಆರಂಭಕ್ಕೂ ಮುನ್ನ ಬಂದು ಅಬ್ಬರಿಸಿದ ವರುಣ ಅದರ ನಂತರ ಬಿತ್ತನೆ ಕಾಲಕ್ಕೆ ಬರಲೇ ಇಲ್ಲ. ಆರಂಭದಲ್ಲಿಯೇ ಉತ್ತಮ ಮಳೆಯಾದ ಕಾರಣ ಉತ್ತಮ ನಿರೀಕ್ಷೆಯಲ್ಲಿದ್ದ ನೆಲಗಡಲೆ, ತೊಗರಿ ಸೇರಿದಂತೆ ಇತರೆ ಹೆಚ್ಚು ಬೆಲೆ ಬಾಳುವ ಬಿತ್ತನೆ ಬೀಜ ತಂದು ಸಿದ್ಧಪಡಿಸಿಕೊಂಡು ಬಿತ್ತನೆಗಾಗಿ ಆಕಾಶದತ್ತ ಮುಖ ಮಾಡಿದ್ದ ರೈತರಿಗೆ ಮತ್ತೆ ನಿರಾಸೆ ಎದುರಾಯಿತು. ಮೃಗಶಿರ ಇಲ್ಲವೇ ಪುನರ್ವಸು ನಕ್ಷತ್ರಗಳಲ್ಲಿ ನೆಲಗಡಲೆ ಮತ್ತು ತೊಗರಿ ಬಿತ್ತನೆ ಮಾಡಿದರೆ ಉತ್ತಮ ಫಸಲು ನಿರೀಕ್ಷೆ ಮಾಡಬಹುದು. ಆದರೆ ಪ್ರಸ್ತುತ ಈ ಎರಡು ನಕ್ಷತ್ರಗಳು ಕಳೆದು ಇದೀಗ ಪುಷ್ಯ ನಕ್ಷತ್ರ ಆಗಮಿಸಿದ್ದು, ಈಗ ನೆಲಗಡಲೆ ಮತ್ತು ತೊಗರಿ ಬಿತ್ತನೆ ಮಾಡಲು ಅವಧಿ ಮುಗಿದಿದೆ. ಈಗ ಈ ಎರಡೂ ಬೆಳೆ ಬಿತ್ತನೆ ಮಾಡಿದರೂ ಫಸಲು ಕೈಗೆ ಸಿಗಲ್ಲ. ಹಾಗಾಗಿ ರೈತರು ಅನಿವಾರ್ಯವಾಗಿ ಜೋಳ ಇಲ್ಲವೇ ರಾಗಿ ಬೆಳೆಗಳಿಗೆ ಮೊರೆ ಹೋಗಬೇಕಿದೆ. ಈ ಭಾಗದಲ್ಲಿ ಪ್ರಮುಖ ವಾಣಿಜ್ಯ ಬೆಳೆಯಾದ ನೆಲಗಡಲೆ ಬಿತ್ತನೆಗೆ ಕಾಲಾವಕಾಶ ಮುಗಿದಿರುವ ಕಾರಣ ರೈತರು ಬಿತ್ತನೆಗೂ ಮುನ್ನವೇ ಪೆಚ್ಚು ಮೋರೆ ಹಾಕುವಂತಾಗಿದೆ. ಇನ್ನು ಮುಂಗಾರು ಪೂರ್ವದಲ್ಲಿ ಮರೆಯಾಗಿದ್ದ ವರುಣ ಇದೀಗ ಕಳೆದ ಮೂರು ದಿನಗಳಿಂದ ಮತ್ತೆ ಆಗಮಿಸಿದ್ದು ನಿರಂತರವಾಗಿ ಸುರಿಯುತ್ತಿದ್ದಾನೆ. ಆದರೆ ಬಾಗೇಪಲ್ಲಿ ಸೇರಿದಂತೆ ಇತರೆ ಪ್ರದೇಶಗಳಲ್ಲಿ ಬಿತ್ತನೆಗೆ ಅಗತ್ಯವಿರುವಷ್ಟು ತೇವಾಂಶ ಇಲ್ಲದೆ ರೈತರು ಅರೆಕೊರೆ ತೇವಾಂಶದಲ್ಲಿ ಬಿತ್ತನೆ ಮಾಡಲು ಇಷ್ಟವಿಲ್ಲದೆ ಇನ್ನೂ ಉತ್ತಮ ಮಳೆಯಾಗಲಿದೆಯೇ ಎಂದು ಕಾದು ನೋಡುವಂತಾಗಿದೆ. ಒಟ್ಟಿನಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ಮಳೆ ಕೊರತೆಯ ಹಿನ್ನೆಲೆಯಲ್ಲಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದು, ಈ ಬಾರಿ ಬಿತ್ತನೆಗೆ ಮಳೆ ಇಲ್ಲದೆ ಪರದಾಡುವ ಸ್ಥಿತಿ ಎದುರಿಸುವಂತಾಗಿದೆ. News bureau, C T V news, Chikkaballapur.